ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಹುಬ್ಬಳ್ಳಿಯ ಕೈಗಾರಿಕೋದ್ಯಮಿಗಳು ಹಾಗೂ ದಾನಿಗಳಾಗಿರ್ತಕ್ಕಂಥ ಶ್ರೀ ವಿನಯ್ ಕೆ ಪವಾರ್ ಅವರೇ, ಈ ವೇದಿಕೆ ಮೇಲೆ ಉಪಸ್ಥಿತ ಅತಿಥಿಗಳಾಗಿ ಆಗಮಿಸಿರುವ ನಮ್ಮ ಸಮಾಜದ ಕರ್ನಾಟಕ ರಾಜ್ಯ SSK ಸಮಾಜದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಡಾಕ್ಟರ್ ಶಶಿಕುಮಾರ್ ಬಿ ಮೇರ್ವಾಡೆಯವರವರೇ ಹಾಗೂ ಸಮಾಜದ ಕೆಲಸಗಳಿಗೆ ಈಗ ತಾನೇ ಈ ಒಂದು ವೇದಿಕೆಯನ್ನು ಪರ್ಮನೆಂಟಾಗಿ ನಿರ್ಮಿಸ್ಕೊಡ್ತೀನಿ ಅಂತ ಹೇಳಿ ವಾಗ್ದಾನ ಮಾಡಿರ್ತಕ್ಕಂಥ ನಮ್ಮ ಸಮಾಜದ ಯಾವತ್ತೂ ದಾನಿಗಳಾದ ಆಗಿರ್ತಕ್ಕಂಥ ಶ್ರೀ ಕೃಷ್ಣಾಸ ಟಿ ಬೂತೇರವರೇ, ಈಗ ತಾನೇ ವೇದಿಕೆಯಿಂದ ತುರ್ತು ಕೆಲಸ ಇದೆ ಅಂತ ಹೇಳಿ ನಿರ್ಗಮಿಸಿರ್ತಕ್ಕಂಥ harihar ಕ್ಷೇತ್ರದ ಶಾಸಕರಾದ BP HARISH ರವರೇ ಹಾಗೂ ಮಾಜಿ ಹುಬ್ಬಳ್ಳಿಯ ಖ್ಯಾತ ಕೈಗಾರಿಕೋದ್ಯಮಿಗಳಾದ KT Pawar ಮಾವನವರು ಸುಮಾರು 14ರಿಂದ 15 ವರ್ಷಗಳ ಹಿಂದೆ ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ತುಕಾಮಣಸ ಭೂತಿಯವರವರು ಅಧ್ಯಕ್ಷರಾದಾಗ ಈ ದೇವಸ್ಥಾನದ ಗೋಪುರ ನಿರ್ಮಾಣಕ್ಕೆ ಏನು ವೆಚ್ಚ ಆಗುತ್ತೋ ಅದನ್ನು ನಾವು ಭರಿಸ್ಲಿಕ್ಕೆ ರೆಡಿ ಇದ್ದೀವಿ, ತಾವು ತಕ್ಷಣವೇ ಈ ಕೆಲಸವನ್ನು ಪ್ರಾರಂಭಿಸಿ ಅಂತಂದು ಹೇಳಿಬಿಟ್ಟು ತುಕಾಮಣಸ ಭೂತಿಯರವರ ಅಧ್ಯಕ್ಷರಾದಾಗ ಅದಕ್ಕೆ ಒಂದು ಮೊತ್ತವನ್ನು ಸಂದಾಯ ಮಾಡಿಬಿಟ್ಟು ಕಾರ್ಯ ಬೇಗ ಪ್ರಾರಂಭ ಆಗಲಿ ಅಂತ ಹೇಳಿ ಕೇಳ್ಕೊಂಡಿದ್ರು. ಆದರೆ ಕಾರಣಾಂತರದಿಂದ ಆ ಕಾರ್ಯ, ಗೋಪುರದ ಕೆಲಸದ ಕಾರ್ಯ ನಡೀಲಿಲ್ಲ. ಅವರಾದ ನಂತರ ಇನ್ನೂ ಇಬ್ಬರು ಅಧ್ಯಕ್ಷರುಗಳು ಸಹ ಬಂದರು. ಆದರೆ ಅದು ಕೆಲವು ತೊಡಕುಗಳಿಂದ ಗೋಪುರದ ಕಾರ್ಯ ಸ್ಥಗಿತ ಆಗಿತ್ತು. ನಮ್ಮ ನಾಗಣ್ಣ, ನಲ್ಲಿ ನಾಗಣ್ಣ ಮೇರ್ವಡೆ ಇವರು ಅಧ್ಯಕ್ಷರಾದಾಗ ಅವ್ರ ಮುಂದೆ ಸಮಾಜದ ಕೆಲವು ಅವಶ್ಯಕತೆಗಳು ಬಹಳಷ್ಟು ಇತ್ತು. ಉದಾಹರಣೆಗೆ ಈ ಯಲ್ಲಮ್ಮ ತುಳಜಣಸ ಭೂತೆ ಸಮುದಾಯ ಭವನದ ಮೇಲ್ಛಾವಣಿ ಹಾಕಿಸೋದು, ದುರ್ಗಾದೇವಿ ದೇವಸ್ಥಾನದ ಗೋಪುರ ನಿರ್ಮಾಣ ಮಾಡೋದು, ಅದೇ ರೀತಿ ಎಲ್ಲಮ್ಮ ತುಳಜಣಸ ಭೂತೆ ಕಲ್ಯಾಣ ಮಂಟಪದ ಕಿಚನ್ ಆಗಿರ್ಬೋದು, ಪ್ಲಾಟ್ಫಾರ್ಮ್ ಆಗಿರ್ಬೋದು, ಸಾಕಷ್ಟು ಕೆಲಸ ಅವ್ರ ಮುಂದೆ ಇತ್ತು. ಅವರ ಅಧ್ಯಕ್ಷರಾದಾಗ, ಅವರ ಅಧ್ಯಕ್ಷರಾದ ನಂತರ ಮೊಟ್ಟ ಮೊದಲು ಮಾಡಿದ್ದೇನಂತಂದರೆ, ಈ ದುರ್ಗಾದೇವಿ ದೇವಸ್ಥಾನದ ಗೋಪುರ ನಿರ್ಮಾಣ ಮಾಡಲಿಕ್ಕೆ ಏನು KT Pawar ಮಾವನವರು ಈ ಹಿಂದೆ ಕೊಟ್ಟಿರ್ತಕ್ಕಂಥ ಅಮೌಂಟನ್ನು ಪಡೆದು ಕೆಲಸ ಪ್ರಾರಂಭಿಸಬೇಕು ಅಂತ ಹೇಳಿ ವಿನಂತಿಸಿಕೊಂಡ್ರು. KT Pawar ಮಾವನವರು ಸಹ ಅದಕ್ಕೆ ಸ್ಪಂದಿಸಿ ಅವರು ಬಂದಾಗೊಮ್ಮೆ ಒಂದ್ಸರಿ ಇಲ್ಲಿ ನೋಡಿಬಿಟ್ಟು, ಇಲ್ಲಪ್ಪ ನಾವು ಸಹ ಈ ದೇವಸ್ಥಾನಕ್ಕೆ ಸಾಕಷ್ಟು ಸರಿ ಬಂದು ಹೇಳಿದೀವಿ, ಆದರೆ ಕೆಲಸ ಆಗಿಲ್ಲ, ನೀನು ನಿಂತು ಮಾಡು ಅಂತಂದೇಳಿ ಅವರಿಗೂ ಸಹ ಒಂದು ಆಶ್ವಾಸನೆ ಕೊಟ್ಟರು. ಅದಕ್ಕೆ ಏನು ಈಗಿನ ಖರ್ಚು ಏನಿದೆಯೋ ಅದನ್ನು ಎಂಟೈರ್ ಅಮೌಂಟನ್ನು ನಾವು ಸಹ ನಾವೇ ಕೊಡ್ತೀವಿ ಅಂತಂದೇಳಿ ಆಶ್ವಾಸನೆ ಕೊಟ್ಟರು. ಅದೇ ರೀತಿ ಅವರು ಆಶ್ವಾಸನೆ ಕೊಟ್ಟಂತೆ ನಾಗಣ್ಣನವರು ಈ ಕೆಲಸವನ್ನು ಪ್ರಾರಂಭಿಸಿದರು. ಗೋಪುರದ ಕೆಲಸ ಪ್ರಾರಂಭ ಆಗ್ತಿದ್ದಂತೆ, ಇಲ್ಲ ಇದಕ್ಕೆ ಮಹಾದ್ವಾರನೂ ಬೇಕು, ದುರ್ಗಾದೇವಿ ದೇವಸ್ಥಾನದ ಮಹಾದ್ವಾರ ಬೇಕೇ ಬೇಕು ಅಂತಂದು ಹೇಳ್ಬಿಟ್ಟು ಮಹಾದ್ವಾರಕ್ಕೂ ಸಹ ಏನು ಖರ್ಚಾಗುತ್ತೆ ಅದನ್ನು ನೀವು ಅಂದಾಜು ವೆಚ್ಚ ಎಷ್ಟಾಗುತ್ತೆ ನೋಡಿ ನನಗೆ ತಿಳಿಸ್ರಿ ಅಂತ ಹೇಳಿದ್ರು. ಆ ಬಗ್ಗೆ ಅವರಿಗೆ ನಾವು ಮನವರಿಕೆ ಮಾಡಿಕೊಟ್ಟಾಗ ಅಲ್ಲಿ ಹೋದಾಗ ಸರಿಸುಮಾರು 10 ಲಕ್ಷ ರೂಪಾಯಿಗಳ ಅಂದಾಜು ವೆಚ್ಚ ದೇವಸ್ಥಾನಕ್ಕೂ ಮತ್ತು ಮಹದ್ವಾರಕ್ಕೂ ಆಗುತ್ತೆ ಅಂತ ಹೇಳಿ ಒಂದು ಅಂದಾಜು ವೆಚ್ಚ ಕೊಟ್ವಿ. ಆಗಲಿ, ಅದೆಷ್ಟಾದರೂ ಪರವಾಗಿಲ್ಲ, ಅದನ್ನು ನಾವು ನಾನು ಮತ್ತು ನನ್ನ ಸಹೋದರ ಸೇರಿ ಕೊಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟರು. ಆ ಪ್ರಕಾರ ಅವರು ಕೊಟ್ಟಿರ್ತಕ್ಕಂಥ ಅನುದಾನದಲ್ಲಿ ಸರಿಸುಮಾರು 13,50,000 ರೂಪಾಯಿಗಳನ್ನು KT Pawar ಮತ್ತು AT Pawar ಇವರು harihar ಸಮಾಜಕ್ಕೆ ಈ ಒಂದು ದೇವಸ್ಥಾನ ಏನಿವತ್ತು ವಿಜೃಂಭಣೆಯಿಂದ ನವೀಕರಣಗೊಂಡಿದೆ, ಅದಕ್ಕೆ ನೇರವಾಗಿ ಕಾರಣಕರ್ತರು ಯಾರು ಅಂತಂದರೆ KT Pawar ಮತ್ತು AT Pawar ಮಾವನವರು. ದುರದೃಷ್ಟವಶಾತ್ ಇವತ್ತು ನಲ್ಲಿ ನಾಗಣ್ಣ ನಮ್ಮೊಂದಿಗೆ ಇಲ್ಲ, ಆದರೆ ಅವರ ನೆನಪುಗಳು ಮಾತ್ರ ಶಾಶ್ವತವಾಗಿದೆ. ಪ್ರಾಯಶಃ ಅವರಿಗೆ ಬಹಳ ಹತ್ತಿರದಿಂದ ನಾನು ನೋಡಿರ್ತಕ್ಕಂಥದ್ದು ಏನಂತಂದರೆ, ಅವರು ಅಧ್ಯಕ್ಷರಾಗಿದ್ದರು, ನಾನು ಉಪಾಧ್ಯಕ್ಷರಾಗಿದ್ದೆ. ಯಾವುದೇ ಕೆಲಸ ಕಾರ್ಯಗಳಲ್ಲೂ ಸಹ ಬಹಳ ನೈಪುಣ್ಯತೆ ಹೊಂದಿದ್ರು ಅವರು. ಏನೇ ಮಾಡಬೇಕಾದ್ರೂ ಸಹ ಒಂದು ಒಳ್ಳೆ ಪ್ಲ್ಯಾನ್ ಮಾಡಿಕೊಂಡು ಅದನ್ನು ಸಕ್ಸಸ್ ಯಾವ ರೀತಿ ಮಾಡಬೇಕು, ಅದಕ್ಕೆ ಏನು ಬೇಕು, ಯಾರನ್ನ ಯಾವ ರೀತಿ ಒಲಿಸ್ಕೊಳ್ಬೇಕು, ಯಾವ ರೀತಿ ಮಾತಾಡಬೇಕು, ಅದನ್ನೆಲ್ಲ ಕರಗತ ಮಾಡಿಕೊಂಡಿದ್ರು. ಹಾಗಾಗಿ ಈ ಒಂದು ದೇವಸ್ಥಾನ ಇವತ್ತು ಇಲ್ಲಿ ನವೀಕರಣಗೊಳ್ಳಲಿಕ್ಕೆ ಕಾರಣೀಭೂತರು ನಾಗಣ್ಣನವರು ಅಂತಂದು ಹೇಳಿದ್ರೇನು ಸಹ ತಪ್ಪಾಗ್ಲಿಕ್ಕಿಲ್ಲ.
ಈ ಒಂದು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಶಶಿಕುಮಾರ್ ಮೆಹರ್ವಾಡೆಯರವರು ಹರಿಹರದಲ್ಲಿ ಈ ಸೇವಾ ಸಿಂಧು ಇಲ್ಲ ಅಂತ ಹೇಳಿಬಿಟ್ಟು ನಾವು ಅವರಿಗೆ ತಿಳಿಸಿದಾಗ, ಕರ್ನಾಟಕ ರಾಜ್ಯದಲ್ಲಿ SSK ಸಮಾಜದ ಕಚೇರಿಗಳಲ್ಲಿ ಈ ಸೇವಾ ಸಿಂಧು ನಾವು ಅದಕ್ಕೆ ಏನು ಬೇಕೋ, ಕಂಪ್ಯೂಟರ್ ಆಗಿರ್ಬೋದು, ಪ್ರಿಂಟರ್ ಆಗಿರಬೇಕು, ಅದನ್ನೆಲ್ಲ ನಾವು ಪ್ರೊವೈಡ್ ಮಾಡ್ತೀವಿ, ತಾವು ಪ್ರಾರಂಭಿಸ್ರಿ ಅಂತಂದು ಹೇಳ್ಬಿಟ್ಟು ನಮಗೆ ಅವರು ಸಹಕಾರ ನೀಡಿದ್ದಕ್ಕಾಗಿ ಇವತ್ತು ಹರಿಹರದಲ್ಲೂ ಸಹ ನಮ್ಮ ವಿಠ್ಠಲ ರುಕ್ಮಾಯಿ ದೇವಸ್ಥಾನದ ಮೇಲ್ಗಡೆ ಈ ಸೇವಾ ಸಿಂಧು ಕಚೇರಿಯನ್ನು ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ನಾವು ನೇರವಾಗಿ ಶಶಿಕುಮಾರ್ ವಿ ಮೇರ್ವಾಡಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ನನ್ನ ಸಮಾಜದ ಬಂಧು ಮಿತ್ರರಿಗೂ ಹಾಗೂ ದೇವಸ್ಥಾನದ ಪುನರ್ನಿರ್ಮಾಣ ಮಾಡಲಿಕ್ಕೆ ಸಹಾಯ ಸಹಕಾರ ನೀಡಿರ್ತಕ್ಕಂಥ ನನ್ನ ಸಮಾಜದ ಎಲ್ಲ ಬಂಧು ಬಾಂಧವರಿಗೂ ಸಹ ಸಮಾಜದ ಪರವಾಗಿ ಹಾಗೂ ನನ್ನ ವೈಯಕ್ತಿಕ ಪರವಾಗಿ ನಿಮ್ಮೆಲ್ಲರಿಗೂ ವಂದಿಸಿ, ನನಗೆ ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
Nakshatra TV local news, ಇದು ನಿಮ್ಮದೇ ಧ್ವನಿ.